ಆ ಮಹಾನಗರ ಪಾಲಿಕೆಯ ಮೇಲೆ ವೈಮಾನಿಕ ದಾಳಿಯಾಗಿದ್ದು ಕಟ್ಟಡಕ್ಕೆ ಬೆಂಕಿ ಹತ್ತಿಕೊಂಡಿತ್ತು. ಸೈರನ್ ಮೊಳಗುತ್ತಿದ್ದಂತೆ ರಕ್ಷಣೆಗೆ ಇಳಿದಂತಹ ತಂಡಗಳು ಕಟ್ಟಡಕ್ಕೆ ಹತ್ತಿದ್ದ ಬೆಂಕಿ ನಂದಿಸುವುದರ ಜೊತೆಗೆ ಕಟ್ಟಡದಲ್ಲಿ ಸಿಕ್ಕಿಕೊಂಡವರ ರಕ್ಷಣೆ ಮಾಡಿದರು. ಹಾಗಿದ್ರೆ ವೈಮಾನಿಕ ದಾಳಿ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಮಹಾನಗರ ಪಾಲಿಕೆ ಆವರಣದಲ್ಲಿ ಬಾಂಬ್ ದಾಳಿಯ ಅಣುಕು ಪ್ರದರ್ಶನ. ರಕ್ಷಣಾ ಕಾರ್ಯಾಚರಣೆಯ ಅಣುಕು ಪ್ರದರ್ಶನ ಮಾಡಿದ ವಿವಿಧ ಇಲಾಖೆ ಸಿಬ್ಬಂದಿಗಳು. ರಕ್ಷಣಾ ಕಾರ್ಯಾಚರಣೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸಾರ್ವಜನಿಕರು. ವೈಮಾನಿಕ ದಾಳಿಯಿಂದ ಮಹಾನಗರ ಪಾಲಿಕೆಯಲ್ಲಿ ಸಿಲುಕಿಕೊಂಡು ಗಾಯಗೊಂಡವರನ್ನ ರಕ್ಷಣೆ ಮಾಡುತ್ತಿರುವ ಅಗ್ನಿಶಾಮಕ ದಳದ ಸಿಬ್ಬಂದಿ. ಪಾಲಿಕೆ ಆವರಣದಲ್ಲಿ ಕಟ್ಟಡದ ಮೇಲೆ ಹತ್ತಿ ಬೆಂಕಿ ನಂದಿಸುತ್ತಿರುವ ಸಿಬ್ಬಂದಿಗಳು. ಬಾಂಬ್ ಎಲ್ಲಾದರೂ ಇಟ್ಟಿದ್ದಾರೋ ಎಂದು ಪರಿಶೀಲನೆ ನಡೆಸುತ್ತಿರುವ ಬಾಂಬ್ ನಿಷ್ಕ್ರಿಯ ದಳ. ರಕ್ಷಣಾ ಕಾರ್ಯವನ್ನ ನೋಡುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು Davanagere ಮಹಾನಗರ ಪಾಲಿಕೆ ಆವರಣದಲ್ಲಿ. ಹೌದು, ಮಹಾನಗರ ಪಾಲಿಕೆ ಆವರಣದಲ್ಲಿ ಬಾಂಬ್ ದಾಳಿಕ ಅಣುಕು ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ವೈಮಾನಿಕ ದಾಳಿ, ಭಯೋತ್ಪಾದನಾ ಕೃತ್ಯಗಳು, ಅಹಿತಕರ ಘಟನೆಗಳು ನಡೆದಾಗ ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೆಯುತ್ತವೆ ಎಂಬ ಅಣುಕು ಪ್ರದರ್ಶನ ಮಾಡಲಾಯಿತು.
ಮತ್ತು ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಎಲ್ಲ ಜಿಲ್ಲೆಗಳಿಗೆ ದಿನಾಂಕಗಳನ್ನು ನಿಗದಿಪಡಿಸಿ ಮಾಕ್ ಡ್ರಿಲ್ಲನ್ನು ಮಾಡೋದಕ್ಕೆ, ಸಾರ್ವಜನಿಕರಿಗೆ ಒಂದು ಮಾಹಿತಿಯನ್ನು ನೀಡೋದಕ್ಕೆ ನಮಗೆ ಸೂಚನೆಯನ್ನು ಕೊಟ್ಟಿತ್ತು. ಅದರ ಭಾಗವಾಗಿ ಇವತ್ತು 4 ಗಂಟೆಯಿಂದ 7 ಗಂಟೆ ಅಂತೇಳಿ ಸಮಯ ನಿಗದಿ ಮಾಡಿತ್ತು. ಸೊ ಎಲ್ಲ ತಂಡಗಳನ್ನು ಸೇರಿಸ್ಕೊಂಡು ಸಾರ್ವಜನಿಕರು, NCC, scouts, civil defence, police ಇಲಾಖೆ, ಅಗ್ನಿಶಾಮಕ ಇಲಾಖೆ, ಆರೋಗ್ಯ ಇಲಾಖೆ, ಬೆಸ್ಕಾಮು ಎಲ್ಲ ಇಲಾಖೆಗಳು ಅವಘಡಗಳು ಸಂಭವಿಸಿದಾಗ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಾಕ್ಟೀಸ್ ಮಾಡಿದ್ದೀವಿ. ಇದನ್ನು ನಾವು ಇಷ್ಟಕ್ಕೆ ಈಗ ಮುಗಿಸೋದಿಲ್ಲ. ಪ್ರತಿ 3 ತಿಂಗಳಿಗೆ 6 ತಿಂಗಳಿಗೆ ಇನ್ನು ಎಲ್ಲೆಲ್ಲಿ ಜನ ವಸತಿ ಪ್ರದೇಶಗಳಿರ್ತದೆ, ಜಾಸ್ತಿ ಜನ ಸೇರ್ತಾರಲ್ಲ, ಅಲ್ಲೆಲ್ಲ ನಾವು ಇದನ್ನು ಮುಂದುವರಿಸ್ತೀವಿ. ಇದರಿಂದ ಏನಾಗ್ತದೆ, ಜನರಿಗೆ ಇಂಥ ಅವಘಡಗಳಾದಾಗ ಹೇಗೆ ಅವರು ಸುರಕ್ಷಿತವಾಗಿರಬೇಕು, ತಯಾರಿಯನ್ನು ಮಾಡ್ಕೊಳ್ಬೇಕು, ಸಿದ್ಧತೆಯನ್ನು ಮಾಡ್ಕೊಬೇಕು ಅನ್ನೋದು ಇರ್ತದೆ. ಸಾಮಾನ್ಯವಾಗಿ ಅವಘಡಗಳಾಗುವಂಥ ಸಮಯದಲ್ಲಿ ಏನು ಮಾಡ್ತಾರೆ, ಜನ ಗಾಬರಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಗಾಬರಿ ಆಗದೆ ಹೇಗೆ ಮ್ಯಾನೇಜ್ಮೆಂಟ್ ಮಾಡಬೇಕು ಇಂಥ ಸಿಚುವೇಶನ್ ಅನ್ನೋದನ್ನು ನಾವು ಜನಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಸರ್ಕಾರದ ಆದೇಶ, ಮುಖ್ಯಮಂತ್ರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮುಖ್ಯ ಕಾರ್ಯದರ್ಶಿಗಳಿಂದ ಆದೇಶ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಗ್ಯಾಪ್ಸ್ ಇದೆ, ಅದನ್ನು ನಾವು ಹೇಳಿದ್ದೀವಿ, ಅದನ್ನು ಮುಂದಿನ ದಿನಗಳಲ್ಲಿ ಸಿಂಕ್ ಮಾಡೋದಕ್ಕೆ ಹೇಳಿದ್ವಿ.
ಮಹಾನಗರ ಪಾಲಿಕೆ ಮೇಲೆ ವೈಮಾನಿಕ ದಾಳಿಯ ಬಗ್ಗೆ ತುರ್ತು ಕರೆ ಬಂದ ಕೂಡಲೇ 112 ವಾಹನ ಸ್ಥಳಕ್ಕೆ ಸಾರ್ವಜನಿಕರು ಗಾಬರಿಯಾಗದಂತೆ, ಸಮೀಪ ಯಾರೂ ಹೋಗದಂತೆ ಎಚ್ಚರಿಕೆ ನೀಡಿ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ನೀಡಿದರು. ಕೂಡಲೇ ಸ್ಥಳಕ್ಕಾಗಮಿಸಿದ ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಸ್ಫೋಟಗೊಳ್ಳದೆ ಇರುವ ಬಾಂಬ್ಗಳನ್ನು ನಿಷ್ಕ್ರಿಯಗೊಳಿಸಿದರು.
ಬೆಸ್ಕಾಂ, ಅಗ್ನಿಶಾಮಕ ದಳ, ಆಂಬ್ಯುಲೆನ್ಸ್, ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ದೌಡಾಯಿಸಿ ಕಾರ್ಯಾಚರಣೆಗೆ ಇಳಿಸಿದರು. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಿ ಕಟ್ಟಡ ಒಳಗೆ ಸಿಲುಕಿಕೊಂಡವರನ್ನ ರಕ್ಷಣೆ ಮಾಡಿದರೆ, ಎನ್ಡಿಆರ್ಎಫ್ ತಂಡ ಕಟ್ಟಡದ ಒಳಗೆ ಹೋಗಲು ಸುರಂಗ ಕೊರೆದು ಕಟ್ಟಡದ ಒಳನುಗ್ಗಿ ರಕ್ಷಣೆಗೆ ಇಳಿದರು. ಆರೋಗ್ಯ ಇಲಾಖೆ ಸಿಬ್ಬಂದಿ ಗಾಯಗೊಂಡವರಿಗೆ ಪ್ರಥಮ ಚಿಕಿತ್ಸೆ ನೀಡಿ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗಳಿಗೆ ರವಾನಿಸಿದರು. ಬಳಿಕ ವಿಧಿವಿಜ್ಞಾನ ಪ್ರಯೋಗಾಲಯ ತಂಡ ಸಾಕ್ಷ್ಯ ಸಂಗ್ರಹಿಸಿದರು. ಬಳಿಕ ಪೌರ ಕಾರ್ಮಿಕರು ಪಾಲಿಕೆ ಸುತ್ತ ಸ್ವಚ್ಛಗೊಳಿಸಿ ಯಥಾಸ್ಥಿತಿಗೆ ತಂದರು.
ಈ ದಿವಸ ಇತ್ತೀಚೆಗೆ ನಡೆದಂತಹ ಕೆಲವು ಸನ್ನಿವೇಶಗಳ, ಭಾರತ ಮತ್ತು ಪಾಕಿಸ್ತಾನದ ಉದ್ವಿಗ್ನ ಸನ್ನಿವೇಶಗಳ ಹಿನ್ನೆಲೆಯಲ್ಲಿ ಈ ದಿವಸ ನಾವು ಸಿವಿಲ್ ಡಿಫೆನ್ಸ್ ಮಾಕ್ ಡ್ರಿಲ್ಲನ್ನು ಎಲ್ಲ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಈ ದಿವಸ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ದೇವೆ. ಅದನ್ನು ಈಗಾಗಲೇ ಹೇಳ್ದಂಗೆ ಯಾವುದೇ ಒಂದು ವಿಪತ್ತು ಬಂದಾಗ ನಮಗೆ ಕ್ವಿಕ್ ರೆಸ್ಪಾನ್ಸು ತುಂಬ ಮುಖ್ಯ ಆಗಿರ್ತದೆ. ಅದ್ರ ಜೊತೆಗೆ 0 ಅವರ್ ಆ ಒಂದು ಸಮಯದಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಮಾಡಿ ಯಾವ್ಯಾವ ರೀತಿ ನಾವು ಜೀವಗಳನ್ನ ರಕ್ಷಣೆ ಮಾಡ್ತೀವಿ, ಬಿಫೋರು ಡ್ಯೂರಿಂಗು ಆಫ್ಟರು ಯಾವ ರೀತಿ ನಾವು ಆ್ಯಕ್ಟ್ ಮಾಡ್ತೀವಿ ಅನ್ನೋದು ತುಂಬ ಪ್ರಾಮುಖ್ಯತೆ ಆಗಿರ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ದಿವಸ ಈ ಒಂದು ಎಕ್ಸಸೈಸ್ ಅಥವಾ ಮಾಕ್ ಡ್ರಿಲ್ಲನ್ನು ಮಾಡಿದ್ದೇವೆ. ಒಂದು ಜನರಲ್ಲಿ ಅವೇರ್ನೆಸ್, ಈ ಥರ ಆದಾಗ ಅಥವಾ ಸೈರನ್ ಮುಳುಗಿದಾಗ ಅಥವಾ ಅವಘಡಗಳಾದಾಗ ತಮಗೆ ತಾವು ಯಾವ ರೀತಿ ತಪ್ಪಿಸ್ಕೊಳ್ಬೇಕು, ಅದರಲ್ಲಿ ಸಿಕ್ಕಿದವ್ರಿಗೆ ನಾವು ಯಾವ ರೀತಿ ರಕ್ಷಣೆಯನ್ನು ಕೊಡಬೇಕು, ಅದಾದ ನಂತರ ನಾವು ಬೇರೆಯವ್ರಿಗೆ ಅಲರ್ಟ್ ಮಾಡೋದಾಗಲಿ, ಎಲ್ಲ ಇಲಾಖೆಗಳ ಕೋಆರ್ಡಿನೇಷನ್ ತಗೊಳ್ಳೋದಾಗಲಿ, ಈ ಒಂದು ಸಮಯದಲ್ಲಿ ನಾನು ಈಗಾಗಲೇ ಹೇಳ್ದಂಗೆ ಹೆಚ್ಚು ಜೀವಗಳನ್ನ ರಕ್ಷಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಆಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ದಿವಸದ ಎಕ್ಸಸೈಸನ್ನು ಮಾಡಿದ್ದೇವೆ. ಕೆಲವೊಂದು ನ್ಯೂನ್ಯತೆಗಳನ್ನ ಸರಿಪಡಿಸಲಿಕ್ಕೆ ಕೂಡ ಹೇಳಿದ್ದೇವೆ. ಇದೇ ರೀತಿ ಪ್ರತಿಯೊಂದು ತಾಲೂಕುವಾರು ಹೋಬಳಿ ಮತ್ತು ವಿಲೇಜ್ಗಳಲ್ಲಿ ಕೂಡ ಅವರವರ ಈ ತಂಡದ ಜೊತೆಗೆ ಮಾಡ್ಕೊಂಡು ಮಾಡೋಕ್ಕೆ ಹೇಳಿದ್ದೇವೆ. ಈಗಾಗಲೇ ಸುಮಾರು ಕಡೆ ನಡೀತಾ ಇದೆ, ಇನ್ನು ಮುಂದೆ ಕೂಡ ಇದೇ ರೀತಿಯಾಗಿ ನಡೀತದೆ. ಬಟ್ ಎಲ್ಲರಲ್ಲಿ ಮುಖ್ಯ ಮನವಿಯನ್ನು ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸುಳ್ಳು ಸುದ್ದಿಗಳ ವದಂತಿಗಳನ್ನು ಹರಿಬಿಡುವಂಥದ್ದು ತುಂಬ ಹೆಚ್ಚಾಗ್ತಾ ಇದೆ. ಅದ್ರ ಸಂಬಂಧ ಈಗಾಗಲೇ ನಾವು ಸುಮಾರು ಕೇಸ್ ಹೆಚ್ಚು ಸ್ವಯಂ ಪ್ರೇರಿತ ದೂರುಗಳನ್ನು ಕೂಡ ದಾಖಲಿಸ್ಕೊಂಡಿದ್ದೇವೆ. ಎಲ್ಲರೂ ಕೂಡ ಯಾರಿಗೆ ಈ ರೀತಿಯಾದ ಸುಳ್ಳು ವದಂತಿಗಳು ಬಂದರೆ ಕೂಡ ಕಿವಿಗೊಡದೆ ಅದರದ ಸತ್ಯ ಅಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಎಷ್ಟೊಂದು ವೆಬ್ಸೈಟ್ಸ್ ಇದೆ, ಇಲ್ಲ ನಮ್ಮ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿ ತಿಳ್ಕೊಳ್ಬೋದು. ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ನಿಮ್ಮ ಮಾಧ್ಯಮದವರ ಗಮನಕ್ಕೆ ಇಮಿಡಿಯೇಟ್ ಆಗಿ ನಿಜ ಸಂಗತಿ ಏನು ಅಂತ ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಒಂದಲ್ಲ, ಈ ಥರ ಮಾಡದೇ ಇದ್ದ ರೀತಿಯಲ್ಲಿ ಕೂಡ ನಾವು ಎಚ್ಚೆತ್ಕೊಳ್ಬೇಕಾಗ್ತಾ ಇದೆ. ಯಾಕಂದರೆ ಎಷ್ಟು ಜನರಿಗೆ ನಾವು ನಿಖರವಾದ ಸರಿಯಾದ ಮಾಹಿತಿಯನ್ನು ಕೊಡಬೇಕಾಗಿರೋದು ಪ್ರತಿಯೊಬ್ಬರು ಕರ್ತವ್ಯ. ಯಾಕೆ ಕಿಡಿಗೇಡಿಗಳು ಈ ಥರ ಕೆಲಸ ಮಾಡಿದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳೋದ್ರ ಜೊತೆಗೆ ನೆಕ್ಸ್ಟು ಯಾವ ರೀತಿ ಇನ್ನೂ ಅವ್ರು ಆ ಥರ ಮಾಡದೇ ಅವ್ರ ರೀತಿಯಾಗಿ ಅವ್ರ ಮೇಲೆ ಬ್ಯಾಡ್ ಕ್ಯಾರೆಕ್ಟರ್ ಶೀಟ್ ತೆಗೆಯೋದಾ ಬೇರೆದು ಮಾಡಿಯೋದಾ ಅದನ್ನು ಕೂಡ ಮಾಡುವ ನಿಟ್ಟಿನಲ್ಲಿ ನಾವೀಗಾಗಲೇ ಯೋಚನೆ ಮಾಡ್ತಾ ಇದ್ದೇವೆ. Thank you.
ಈ ಕಾರ್ಯಾಚರಣೆಯಲ್ಲಿ ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಗೃಹ ರಕ್ಷಕ ದಳ ಸೇರಿ ಎಲ್ಲರೂ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಅಣುಕು ಪ್ರದರ್ಶನವನ್ನ ನೋಡಿದ ಸಾರ್ವಜನಿಕರು ಚಪ್ಪಾಳೆ ತಟ್ಟುವ ಮೂಲಕ ಸಿಬ್ಬಂದಿಗಳಿಗೆ ಪ್ರೋತ್ಸಾಹ ನೀಡಿದರಲ್ಲದೆ ತುರ್ತು ಸಂದರ್ಭದಲ್ಲಿ ಸಾರ್ವಜನಿಕರ ಪಾತ್ರ ಏನೆಂದು ತಿಳಿದುಕೊಂಡರು.
ಇಲ್ಲ, ನಾವು actually Mister and Miss Davanagere ಟೀಮಿಂದ competition ನಾವು ಸೆಲೆಕ್ಟ್ ಆಗಿರೋದು. ಆ್ಯಕ್ಚುಲಿ ನಮ್ಮ ಸರ್ ನಮಗೆ ಸೋಷಿಯಲ್ ವರ್ಕು ಇರಲಿ, ಈ ಥರ ನೀವು ಹೇಳ್ದಂಗೆ ಕ್ಯಾಟ್ ವಾಕ್ ಅದಷ್ಟೇ ಬೇಡ ಅಂತ, ಸೋಷಿಯಲ್ ವರ್ಕು ಕೂಡ ಸ್ವಲ್ಪ ಇರಲಿ, ನಮಗೂ ಕೂಡ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಇರಲಿ, ನಮ್ಮ ಭಾರತಕ್ಕೆ ಏನಾದರೂ ಈ ಥರ ಆಯಿತು ಅಂದರೆ ನಮಗೆ ಇರಲಿ ಬೇಸಿಕ್ ನಾಲೆಡ್ಜ್ ಅಂತ ಅಂದ್ಬಿಟ್ಟು ನಮಗೆ ಇಲ್ಲಿ ಕರ್ಕೊಂಬಂದರು. ಆ್ಯಕ್ಚುಲಿ ಇಲ್ಲಿ ಒಂದು ತುಂಬ ತುಂಬ ತುಂಬಾ ಕಲ್ತ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿ ಏನೇನಾಯಿತು ಎಲ್ಲ ಬೇಸಿಕ್ ನಾಲೆಡ್ಜ್ ಅನ್ನೋದು ಒಂದು ಎಲ್ಲ ಜನರಿಗೆ ತಿಳಿಸ್ಬೇಕಾಗಿತ್ತು, ಅದೊಂದು ತಿಳಿಸಿದ್ದೀರಾ. So we are so happy.
ಇಲ್ಲಿ ಈಗ ರೆಸ್ಕ್ಯೂ ಟೀಮ್ ಆಗಿ ಹೆಂಗೆ ಬಾಂಬ್ ಬಿದ್ದಾಗ ಹೆಂಗೆ ಸಹಾಯ ಮಾಡಬೇಕು ಅಂತಂದೆಲ್ಲ ಹೇಳಿ ನಮಗೆ ನಿನ್ನೆ ರಿಹರ್ಸಲ್ ಮಾಡಿಸಿ ಇವತ್ತು ಫೈನಲ್ ಆಗಿ ಅದ್ರ ಬಗ್ಗೆ ಏನೇನು ಮಾಡ್ಬೋದು, ನಾವು ಈ ಕಷ್ಟದಲ್ಲಿರೋರಿಗೆ ಹೆಂಗೆ ಸಹಾಯ ಮಾಡಬೇಕು ಹಂಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾವು ಭಾಗವಹಿಸಿರೋದಕ್ಕೆ ನಮಗೂ ಹೆಮ್ಮೆ ಇದೆ. ನಾವು ಹಿಂಗೆ ಯಾವುದೇ ಯಾವುದೇ ತೊಂದರೆಯಲ್ಲಿರೋರಿಗೆ ಕಂಡರೂ ನಾವು ಯಾವಾಗಲೂ ಸಹಾಯ ಮಾಡೇ ಮಾಡ್ತೀವಿ. ಅದೇ ನಮ್ಮ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಹೇಳ್ಕೊಟ್ಟಿರೋದು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತೀವಿ. ಹಾಗೇ ತೊಂದರೆ ಈಗ ಬಾಂಬ್ ಬಿದ್ದು ಅಲ್ಲಿ ಯಾವುದೇ ತೊಂದರೆ ಆಗಿದ್ರೂ ಅಲ್ಲೋಗಿ ಗಾಯಾಳುಗಳಿಗೆ ಸಹಾಯ ಮಾಡೋದ್ರ ಮೂಲಕ, ಡಾಕ್ಟರ್ಸ್ಗಳಿಗೆ ಏನಾದರೂ ಫಸ್ಟ್ ಏಡ್ ಕಿಟ್ ಕೊಟ್ಟು ಸಹಾಯ ಮಾಡೋದು, ಈ ಥರ ಎಲ್ಲ ಅವರಿಗೆ ಸಹಾಯ ಆಗೋ ಥರ ನೋಡಿಕೊಂಡು ನಾವು ಅವರಿಗೆ.
ಒಟ್ಟಿನಲ್ಲಿ davanagere ಮಹಾನಗರ ಪಾಲಿಕೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಅಣುಕು ಪ್ರದರ್ಶನ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಂತೂ ಸತ್ಯ.